ಕಳಚಿತು ಮಾಸ್ಕ್ ಮ್ಯಾನ್ ಮುಖವಾಡ, ಸತ್ಯ ಕಕ್ಕಿದ ಮಾಸ್ಕ್ ಮ್ಯಾನ್ ಚಿನ್ನಯ್ಯ. ಬುರುಡೆ ಎಪಿಸೋಡ್ ಚರಿತ್ರೆ ನೋಡೋಣ ಬುರುಡೆ ಚಿನ್ನಯ್ಯನ ನಾ ನ್ಯೂಸ್ ಟಾಪ್ ನೈನ್ ಅಲ್ಲಿ.
ದೇಶದಾದ್ಯಂತ ದೊಡ್ಡ ಕೋಲಾಹಲ ಎಬ್ಬಿಸಿದ್ದ ಧರ್ಮಸ್ಥಳದ ಶವ ಹೂತು ಹಾಕಿದ್ದ ಕೇಸ್ ರೋಚಕ ತಿರುವು ಪಡೆದುಕೊಂಡಿದೆ. ಈ ಮಾಸ್ಕ್ಮ್ಯಾನ್ನ ಮುಖವಾಡ ಕಳಚಿದೆ. ಇಷ್ಟು ದಿನ ಇದೇ ಮಾಸ್ಕ್ಮ್ಯಾನ್ ಮುಂದೆ ನಿಲ್ಲಿಸಿ ಗುಂಡಿ ತೋಡಿಸ್ತಾ ಇದ್ದ ಎಸ್ಐಟಿ ಅಧಿಕಾರಿಗಳು ಇದೀಗ ಮುಸುಕುದಾರಿ ದೂರುದಾರನನ್ನ ಬಂಧಿಸಿದ್ದಾರೆ. ಮಾಸ್ಕ್ಮ್ಯಾನ್ ಹೆಸರು ಸಿಎನ್ ಚಿನ್ನಯ್ಯ ಅನ್ನೋದು ಬಯಲಾಗಿದೆ. ನಿನ್ನೆ ಎಸ್ಐಟಿ ಅಧಿಕಾರಿಗಳು ಈತನ ಹೆಸರನ್ನ ಅನಾವರಣ ಮಾಡುತ್ತಲೇ ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಶುಕ್ರವಾರ ಬೆಳಗ್ಗೆಯಿಂದ ವಿಚಾರಣೆ ಶುರು ಮಾಡಿ ಶನಿವಾರ ಬೆಳಗಿನ ಜಾವ ಐದು ಗಂಟೆವರೆಗೂ ವಿಚಾರಣೆ ನಡೆಸಿದ್ರು. ಈ ವೇಳೆ ಮಾಸ್ಕ್ಮ್ಯಾನ್ ಚಿನ್ನಯ್ಯ ಸತ್ಯ ಕಕ್ಕಿದ್ದ. ಕೋರ್ಟ್ಗೆ ತಂದುಕೊಟ್ಟ ಬುರುಡೆಯನ್ನ ನಾನು ಅಗೆದು ತಂದಿಲ್ಲ, ಒಂದು ಗ್ಯಾಂಗ್ ತಂದುಕೊಟ್ಟಿತ್ತು ಅಂತ ಹೇಳಿದ್ದಾನೆ. ಎಸ್ಐಟಿ ವಿಚಾರಣೆ ವೇಳೆ ನಾನು ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆ ಇದ್ದಾರೆ, ಅವರು ಹೇಳಿದಂತೆ ನಾನು ಹೇಳಿದೆ ಅಂತ ಮಾಸ್ಕ್ಮ್ಯಾನ್ ಚಿನ್ನಯ್ಯ ಹೇಳಿಕೆ ಕೊಟ್ಟಿದ್ದಾನಂತೆ. ಅದರಲ್ಲೂ ತಿಮರೋಡಿ ಹಾಗೂ ಮಟ್ಟಣ್ಣನವರ್ ಟೀಮ್ನಿಂದ ಎರಡು ಲಕ್ಷ ಹಣ ಪಡೆದಿದ್ದೆ ಅಂತ ಹೇಳಿದ್ದನಂತೆ. ಹೀಗಾಗಿ ಎಸ್ಐಟಿ ದೂರುದಾರ ಚಿನ್ನಯ್ಯನನ್ನ ಲಾಕ್ ಮಾಡಿದ್ದಾರೆ. ಮೊನ್ನೆ ಬೆಳಗ್ಗೆ ಹತ್ತು ಮೂವತ್ತರಿಂದ ನಿನ್ನೆ ಬೆಳಗಿನ ಜಾವ ಐದು ಗಂಟೆವರೆಗೂ ಚಿನ್ನಯ್ಯನನ್ನ ವಿಚಾರಣೆ ನಡೆಸಿದ ಎಸ್ಐಟಿ ಈತನ ಮಾತುಗಳೆಲ್ಲ ಬುರುಡೆ ಅನ್ನೋದು ಗೊತ್ತಾಗಿತ್ತು. ಹೀಗಾಗಿ ನಿನ್ನೆ ಅರೆಸ್ಟ್ ಮಾಡಿ ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಿತ್ತು. ವಿಚಾರಣೆ ನಡೆಸಿದ ಬೆಳ್ತಂಗಡಿ ಹೆಚ್ಚುವರಿ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರು ಎಸ್ಐಟಿ ಮನವಿಯಂತೆ ಹತ್ತು ದಿನ ಎಸ್ಐಟಿ ಕಸ್ಟಡಿಗೆ ನೀಡಿದ್ದಾರೆ. ಜುಲೈ ಮೂರರಂದು ಮಂಗಳೂರು ಎಸ್ಪಿ ಕಚೇರಿಗೆ ವಕೀಲರ ಜೊತೆ ಬಂದು ಮುಸುಕುದಾರಿ ದೂರು ನೀಡಿದ್ದ. ಎಸ್ಪಿ ಸೂಚನೆ ಮೇರೆಗೆ ಅವತ್ತು ಸಂಜೆನೆ ಧರ್ಮಸ್ಥಳ ಪೊಲೀಸ್ ಠಾಣೆಗೂ ಸಹ ದೂರು ನೀಡಿದ್ದ. ಈತ ನೀಡಿದ ದೂರಿನಂತೆ ಮರುದಿನ ಜುಲೈ ನಾಲ್ಕರಂದು ಧರ್ಮಸ್ಥಳ ಪೊಲೀಸರು ಎಫ್ಐಆರ್ ದಾಖಲಿಸಿದ್ರು. ಜುಲೈ ಹನ್ನೊಂದರಂದು ಬೆಳ್ತಂಗಡಿ ಕೋರ್ಟ್ಗೆ ಬುರುಡೆ ಸಹಿತ ಬಂದಿದ್ದ. ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಸಿಆರ್ಪಿಸಿ ಸೆಕ್ಷನ್ ನೂರ ಅರವತ್ನಾಲ್ಕರ ಅಡಿ ಹೇಳಿಕೆ ದಾಖಲಿಸಿದ್ದ. ಬಳಿಕ ಜುಲೈ ಹತ್ತೊಂಬತ್ತರಂದು ರಾಜ್ಯ ಸರ್ಕಾರ ಎಸ್ಐಟಿ ರಚಿಸಿ ಆದೇಶ ನೀಡಿತ್ತು. ಜುಲೈ ಇಪ್ಪತ್ತೆಂಟರಂದು ಎಸ್ಐಟಿ ಈತ ತೋರಿಸಿದ ಸ್ಥಳಗಳನ್ನ ಗುರುತು ಮಾಡಿತ್ತು. ಜುಲೈ ಇಪ್ಪತ್ತೊಂಬತ್ತರಂದು ಮಾರ್ಕ್ ಮಾಡಿದ ಸ್ಥಳದಲ್ಲಿ ಉತ್ಖನನ ಆರಂಭಿಸಿತ್ತು. ಮುಸುಕುದಾರಿಯ ಹೆಸರು ಚಿನ್ನಯ್ಯ. ಮಂಡ್ಯ ತಾಲೂಕಿನ ಚಿಕ್ಕಬಳ್ಳಿ ಗ್ರಾಮದವನು. ಈತನನ್ನ ಗ್ರಾಮಸ್ಥರು ಚಿನ್ನ ಅಂತಲೇ ಕರೀತಾ ಇದ್ರು. ಕಳ್ಳತನ ಮಾಡ್ತಾ ಇದ್ದ, ಹಣ ಪಡೆದು ಯಾಮಾರಿಸಿದ್ದ, ಸೋಮಾರಿ, ಹೀಗೆ ಹಲವು ಬಿರುದುಗಳನ್ನ ಊರಿನವರು ಚಿನ್ನಯ್ಯಗೆ ಕೊಟ್ಟಿದ್ದಾರಂತೆ.
ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಸೋಮಾರಿ, ಹುಟ್ಟು ಸೋಮಾರಿ ಅವನು. ಬರೋಂಥ ಭಕ್ತಾದಿಗಳದ್ದು ಒಡವೆ ಕದಿಯೋದು, ದುಡ್ಡು ಕದಿಯೋದು ಎಲ್ಲ ಮಾಡಿ ಗೊತ್ತಾಗಿ ಹೆಗ್ಡೆಯವ್ರಿಗೆ ಇವ್ರನ್ನ ಅಲ್ಲಿಂದ ಓಡಿಸಿರೋದು.
ಅವ್ರ ತಂದೆ ತಾಯಿ ಒಳ್ಳೆಯವರು ಪಾಪ. ಇವನಂತೂ ತುಂಬ ಕೆಟ್ಟವನು ಇವನು. ಇವನು ಇಲ್ಲೇ ಅವನ ನಡವಳಿಕೆ ಸರಿ ಇರಲಿಲ್ಲ.
ದೂರುದಾರ ಚಿನ್ನಯ್ಯ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಹಿಂದೆ ಕೆಲಸ ಅರಸಿಕೊಂಡು ಧರ್ಮಸ್ಥಳಕ್ಕೆ ಸೇರಿದ್ದ. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಮೊದಲ ಪತ್ನಿ ಜೊತೆ ವಾಸವಿದ್ದ ಚಿನ್ನಯ್ಯಗೆ ಇಬ್ಬರು ಮಕ್ಕಳಿದ್ರು. ಸರಿಸುಮಾರು ಏಳು ವರ್ಷ ದಾಂಪತ್ಯ ಜೀವನ ಸಾಗಿಸಿದ್ದ ಈತನಿಗೆ ಅಲ್ಲಿ ತಮಿಳುನಾಡಿನ ಮತ್ತೊಬ್ಬ ಮಹಿಳೆ ಮೇಲೆ ಆಸೆ ಹುಟ್ಟಿತ್ತು. ಅದೇ ಮಹಿಳೆಯನ್ನ ಮದುವೆಯಾಗುವುದಕ್ಕೆ ಮೊದಲ ಪತ್ನಿಗೆ ಭಾರಿ ಚಿತ್ರಹಿಂಸೆಯನ್ನೇ ಕೊಟ್ಟಿದ್ದ. ಈತನ ಕಾಟ ತಾಳಲಾರದೆ ಮೊದಲ ಪತ್ನಿ ತೊರೆದು ಊರು ಸೇರಿದ್ದಳು.
ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ ಇದ್ದ ಚಿನ್ನಯ್ಯ ಮೊದಲ ಪತ್ನಿ ತೊರೆದ ಮೇಲೆ ಕೆಲ ಕಾಲ ಧರ್ಮಸ್ಥಳದಲ್ಲೇ ಕೆಲಸ ಮಾಡಿಕೊಂಡಿದ್ದು ಮತ್ತೆ ತನ್ನ ಹುಟ್ಟೂರು ಸೇರಿದ್ದ. ಇತ್ತೀಚೆಗೆ ಕೆಲ ವರ್ಷಗಳ ಹಿಂದೆ ತಮಿಳುನಾಡಿಗೆ ತೆರಳಿದ್ದ. ತಮಿಳುನಾಡಿನ ಈರೋಡ್ನ ಚಿಕ್ಕರಸಿನಪಾಳ್ಯದಲ್ಲಿ ಎರಡು ವರ್ಷಗಳ ಕಾಲ ಇದ್ದು ಮತ್ತೆ ಉಜಿರೆಗೆ ಬಂದಿದ್ದ. ಉಜಿರೆಗೆ ಬಂದು ಪಂಚಾಯತ್ನ ಸಫಾಯಿ ಕರ್ಮಚಾರಿ ಕೆಲಸಕ್ಕೆ ಸೇರಿದ್ದ. ಅಲ್ಲಿ ಧರ್ಮಸ್ಥಳದ ಮತ್ತೊಬ್ಬ ದೂರುದಾರ ಜಯಂತ್ ಈ ಚಿನ್ನಯ್ಯನಿಗೆ ಪರಿಚಯವಾಗಿದ್ದ. ಜಯಂತ್ ಪರಿಚಯದ ಬಳಿಕ ಬುರುಡೆ ಎಪಿಸೋಡ್ ಆರಂಭವಾಗಿದ್ದು.